Hello everyone, welcome back to my YouTube channel. ಮಳೆ ನೋಡ್ಬೋದು, ಎಷ್ಟು ಜೋರು ಮಳೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಇದು ಸಂಜೆ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಜಸ್ಟ್ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ಅಷ್ಟೇ. ಆ್ಯಂಡ್ ಅದಾದಮೇಲೆ ನಾನು ಸಂಜೆ ಏನು ವ್ಲಾಗ್ನ ಶೂಟ್ ಮಾಡೋಕ್ಕೆ ಹೋಗಿಲ್ಲ. ಇದು ಮಾರನೇ ದಿವಸ, ಅಂದರೆ ಭೀಮನ ಅಮಾವಾಸ್ಯೆ ಇತ್ತಲ್ವ, ಸೊ ಮನೆ ಕೆಲಸ ಎಲ್ಲ ಮುಗಿಸಿದ್ದೆ, ದೇವ್ರ ಪೂಜೆ ಎಲ್ಲ ಮುಗ್ದಿತ್ತು. ಆ್ಯಂಡ್ ಗಂಡನ ಪಾದ ಪೂಜೆ ಮಾಡಬೇಕಲ್ವ, ಯಾರೆಲ್ಲ ಪಾದ ಪೂಜೆನ ಮಾಡ್ತೀರಾ, ಯಾರಿಗೆಲ್ಲ ಅದು ಅಭ್ಯಾಸ ಇದೆ ಕಮೆಂಟ್ಸಲ್ಲಿ ತಿಳಿಸಿ, ಓಕೆನಾ? ಆ್ಯಂಡ್ ನಾನು ಮದುವೆ ಆದಾಗಿಂದನೂ ಪಾದ ಪೂಜೆ ಮಾಡ್ಕೊಂಡು ಬರ್ತೀನಿ. ನಾನೀಗ ಒಂದು ಎರಡು ವರ್ಷ ನಾನು ಪಾದ ಪೂಜೆ ಮಾಡಲಿಲ್ಲ ಅಷ್ಟೇ. ಯಾಕೆ ಅಂದರೆ ಕೆಲ್ಸಕ್ಕೆ ಹೋಗ್ತಾಯಿದ್ದೆ, ನನಗೆ ಫ್ರೀ ಟೈಮ್ ಸಿಗ್ತಾ ಇರಲಿಲ್ಲ, ನನಗೆ ಅದಕ್ಕೆ ಅಂತಲೇ ಟೈಮ್ ಕೊಡೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಮನೆ ಕೆಲಸ, ಇಬ್ಬರು ಮಕ್ಕಳು, ಮತ್ತು ಕೆಲ್ಸಕ್ಕೆ ಹೋಗಿ ಅಲ್ಲಿ ಮ್ಯಾನೇಜ್ ಮಾಡಬೇಕು, ಮತ್ತೆ ಬಂದು ಮನೇಲಿ ಕೆಲಸ ಮಾಡಬೇಕು, ಅದರಲ್ಲೇ ನಾನು ಬ್ಯುಸಿ ಆಗಿಬಿಡ್ತಾಯಿದ್ದೆ. ನನಗೆ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಯಾವತ್ತು, ತುಳಸಿ ಪೂಜೆ ಯಾವತ್ತು, ಏನೂ ನಾನು ನೋಡ್ತಾನೆ ಇರಲಿಲ್ಲ. ನಿಜವಾಗ್ಲೂ ಕೆಲಸದಲ್ಲಿ ಅಷ್ಟು ಬ್ಯುಸಿ ಇರ್ತಾಯಿದ್ವಿ. ಆ್ಯಂಡ್ ಫ್ರೀ ಟೈಮ್ ಅಂತ ನನಗೆ ಸಿಗ್ತಾನೇ ಇರಲಿಲ್ಲ. ಆನಂತರ ಈ ವರ್ಷ ಅಂದರೆ ಮೂರನೇ ವರ್ಷದಿಂದ ಮತ್ತೆ ಶುರು ಮಾಡಿದ್ದೀನಿ ಪಾದಪೂಜೆ ಮಾಡೋದು. ಸೊ ಆ ಎರಡು ವರ್ಷದಲ್ಲಿ ಒಂದು ವರ್ಷ ಏನೋ ನಾವಿಬ್ಬರು ಜಗಳ ಆಡ್ಕೊಂಡ್ಬಿಟ್ಟಿದ್ವಿ. ಸೊ ಆ ಕೋಪಕ್ಕೆ ನನ್ನ husband ನೀನು ಪಾದ ಪೂಜೆನೂ ಮಾಡಬೇಡ, ನಾನು ಮಾಡಿಸ್ಕೊಳ್ಳೋದು ಇಲ್ಲ ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡ್ಬಿಟ್ಟಿದ್ರು. ಮತ್ತು ಇನ್ನೊಂದು ವರ್ಷ ನನಗೆ ಟೈಮ್ ಸಿಗಲಿಲ್ಲ ಅಂತೇಳಿ ಮಾಡಲಿಲ್ಲ. ಅದು ಬಿಟ್ಟರೆ ನನ್ನ ಮದುವೆ ಆದ ಹೊಸ್ದಾಗಿಂದನೂ ನನ್ನ ಗಂಡನಿಗೆ ಪಾದ ಪೂಜೆ ಮಾಡಿಕೊಂಡೇ ಬರ್ತಾಯಿದ್ದೀನಿ. ಆ್ಯಂಡ್ ಕ್ಯಾಮ್ರಾ ಆನ್ ಮಾಡಿದ್ದೆ ತಡ, ಅವರು ಮುಖ ಮಾತ್ರ ತೋರಿಸ್ಬೇಡ ನನಗೆ ಅಂತ ಕೇಳ್ಕೊತಾಯಿದ್ರು. ಸೊ ಯಾಕೆ ಅಂತ ಅಂದರೆ ನಾನು ಇದು ಎರಡನೇ ಯೂಟ್ಯೂಬ್ ಚಾನಲ್ ಶುರು ಮಾಡಿರೋದು, ಮೊದಲನೇದ್ರಲ್ಲೂ ಸಕ್ಸಸ್ ಕಂಡಿಲ್ಲ. ಒಂದೊಂದು ಸರಿ ಅವ್ರು ಹೇಳೋದು ನಿಜ ಅಂತ ಅನಿಸುತ್ತೆ ನನಗೇನೋ, ಓ ಯಾವುದು ನನಗೆ ಅಷ್ಟು ಸುಲಭ ಅಲ್ಲ, ಯಾವುದ್ರಲ್ಲೂ ನನ್ನ ಲಕ್ ಇಲ್ಲ ಅಂತ ಅನಿಸ್ಬಿಡುತ್ತೆ. ಒಂದೊಂದು ಸರಿ ನೋಡೋಣ, ಏನಾದರೂ ಲಕ್ ಬೈ ಚಾನ್ಸ್ ದೇವ್ರ ದಯೆಯಿಂದ ನಿಮ್ಮಂಥವ್ರ ಆಶೀರ್ವಾದದಿಂದ ಇದರಲ್ಲಾದ್ರೂ ಸಕ್ಸಸ್ ನೋಡ್ಬೋದಾ ಅಂತ ಹೇಳ್ಬಿಟ್ಟು ವೀಡಿಯೋಸ್ನ ಕಂಟಿನ್ಯೂ ಮಾಡ್ತೀನಿ ಅಷ್ಟೇ. ಆನಂತರ ತುಂಬ ಜನ ಕೇಳ್ತಾರೆ, ನೀನು ಯಾವಾಗಲೂ ಯಾಕೆ ಇಷ್ಟು ನಗ್ನಗ್ತಾ ಇರ್ತೀಯ, ನಿನಗೇನು ಕಷ್ಟ ಅನ್ನೋದಿಲ್ವಾ, ಯಾವಾಗಲೂ ನಗ್ನಗ್ತಾ ಖುಷಿಯಾಗಿರ್ತೀಯ, ಬೇಕು ಅಂದಿದ್ದನ್ನ ತಗೊಳ್ತೀಯ ಅಂತೇಳ್ಬಿಟ್ಟು ತುಂಬ ಜನ ಕೇಳ್ತಾರೆ. ನಿಮ್ಮದು ಅರೇಂಜ್ ಮ್ಯಾರೇಜಾ, ಲವ್ ಮ್ಯಾರೇಜಾ, ತುಂಬ ಕ್ವಶನ್ಸ್ ಇದೆ. ಈ ಕ್ವಶನ್ಸ್ಗೆಲ್ಲ ಒಂದು ಸಪ್ರೇಟ್ ವೀಡಿಯೋ ಮಾಡಿ ನಾನು ಆನ್ಸರ್ನ ಹೇಳ್ತೀನಿ. ಆ್ಯಂಡ್ ನಾನು ಇಷ್ಟು ನಗ್ನಗ್ತಾ ಇದ್ದೀನಿ ಅಂತ ಅಂದ ಮಾತ್ರಕ್ಕೆ ನನಗೇನು ಕಷ್ಟ ಇಲ್ಲ ಅಂತ ಅಲ್ವಾ, ಇಲ್ಲ ಅಂತ ಅಲ್ಲ. ಅಥವಾ ನಾನು ನೋಡಿದ್ದನ್ನು ತೊಗೊತೀನಿ ಅಂದಿದ್ದು ಮಾತ್ರಕ್ಕೆ ನಾನೇನು ಹೈ ಬಜೆಟಲ್ಲೆಲ್ಲ ತೊಗೊಳಲ್ಲ. ನಾನು ನೋಡಿದ್ದು ಲೋ ಬಜೆಟಲ್ಲೇ ಆಗಿರುತ್ತೆ, ಅದನ್ನು ತೊಗೊತೀನಿ. ಆ್ಯಂಡ್ ನಮ್ಮ ಕೈಯಲ್ಲಿ ಅದು ತೊಗೊಳೋದಕ್ಕಾಗಿಲ್ಲ ಅಂತಂದರೆ ಒಂದೆರಡರಿಂದ ಮೂರು ಸಾರಿ ಕೇಳ್ತೀನಿ ಹಸ್ಬೆಂಡ್ನ. ಸೊ ಅವ್ರು ಕೊಡ್ಸೋಕ್ಕಾಗಿಲ್ಲ ಅಂತ ಅಂದಾಗ ನಾನು ಅದನ್ನು ತೊಗೊಳೋದಕ್ಕೆ ಹೋಗೋದಿಲ್ಲ, ಅದ್ರ ಮೇಲೆ ಆಸೆ ಅನ್ನೋದೇ ಬಿಟ್ಬಿಡ್ತೀನಿ ನಾನು. ತುಂಬ ಜನ ಹೇಳ್ಕೊಡ್ತಾರೆ, ಸಂಸಾರನ ಹಾಳು ಮಾಡೋದಕ್ಕೆ ಹೇಳ್ಕೊಡ್ತಾರೆ ಅಂತ ಅನಿಸುತ್ತೆ. ಸೊ ಫ್ರೆಂಡ್ ಸರ್ಕಲಲ್ಲೇ ಆಗಿರ್ಬೋದು, ನಿಮಗೆ ಗೊತ್ತಿರುತ್ತೆ ಎಂಥವ್ರು ಯಾರೇ ಈ ಥರ ಮಾತುಗಳು ಹೇಳ್ಕೊಡ್ತಾರೆ ಅಂತ. ನೀನೇನಕ್ಕೆ ಕೆಲ್ಸಕ್ಕೆ ಹೋಗ್ತೀಯಾ, ಮನೆಯಲ್ಲೇ ಇರ್ಬೋದಲ್ಲ, ನಿನ್ನ ಗಂಡನಿಗೆ ಅಷ್ಟು ಇಷ್ಟು ಬರುತ್ತಲ್ವಾ, ಮತ್ತು ಇನ್ನೇನಕ್ಕೆ ಏನೋ ತೊಗೊಂಡಿದ್ದೀರಾ, ನಿಮಗೆ ಸ್ವಲ್ಪ ಜಾಗ ಇದೆ, ಮನೆ ಕಟ್ಕೋಬೋದು, ಕೆಲ್ಸಕ್ಕೆ ಹೋಗಬೇಡ, ಮನೆಯಲ್ಲೇ ಇರು, ಮನೆಯಲ್ಲೇ ತರಿಸ್ಕೊ, ಆ ಥರದ್ದು ತರಿಸ್ಕೊಂಡು ಇಟ್ಕೊ, ಈ ಥರದ್ದು ತರಿಸ್ಕೊಂಡು ಇಟ್ಕೊ ಅಂತ ತುಂಬ ಜನ ಹೇಳ್ಕೊಡ್ತಾರೆ. ದಯವಿಟ್ಟು ನಾನು ಇಷ್ಟು ನಗ್ನಗ್ತಾ ಇದ್ದೀನಿ ಇಷ್ಟು ಕಷ್ಟದಲ್ಲೂ ಅಂತ ಅಂದರೆ ಬೇರೆಯವ್ರ ಮಾತನ್ನ ಕೇ ಮಾತ್ರ ಕೇಳೋಕ್ಕೆ ಹೋಗಬೇಡಿ. ನಾವು ಎಲ್ಲಿ ದುಡ್ತೀವಿ, ಎಲ್ಲಿ ಸಂಸಾರನ ಹಾಳು ಮಾಡ್ಕೊತೀವಿ ಅಂದರೆ ನಮ್ಮಿಬ್ಬರ ಮಧ್ಯ ಮೂರನೇವ್ರನ್ನ ಯಾವಾಗ ನಾವು ತೊಗೊಂಡು ಬರ್ತೀವಿ, ಮೂರನೇವ್ರ ಮಾತನ್ನು ನಾವು ಯಾವಾಗ ಕೇಳೋದಕ್ಕೆ ಶುರು ಮಾಡ್ತೀವಿ ನೋಡಿ, ಆವಾಗ ನಿಜವಾಗ್ಲೂ ನಮ್ಮ ಸಂಸಾರ ಹಾಳಾಯಿತು ಅಂತಲೇ ಅರ್ಥ. ನಾನು ಮದುವೆ ಆದಾಗಿಂದ ಭೀಮನ ಅಮಾವಾಸ್ಯೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ಅಂದರೆ ಅದೇನು ಶೋಕಿಗಲ್ಲ ಅಥವಾ ಅವ್ರು ದುಡ್ಡು ಕೊಡ್ತಾರೆ, ಗಿಫ್ಟ್ ಕೊಡ್ತಾರೆ ಅನ್ನೋದಕ್ಕೆ ಮಾತ್ರ ನಾನು ಮಾಡ್ತಾಯಿಲ್ಲ. ಅದು ಗಂಡನ ಆಯುಷಿಗೋಸ್ಕರ, ನಮ್ಮ ಒಳ್ತಿಗೋಸ್ಕರ ನಾವು ಮಾಡ್ತಾ ಇರ್ತೀವಿ. ಆ್ಯಂಡ್ ತುಂಬ ಜನ ಕೇಳ್ತಾರೆ, ಏನು ಗಿಫ್ಟ್ ಕೊಟ್ಟರು, ನಿನಗೆ ಎಷ್ಟು ಕೊಟ್ಟರು ದುಡ್ಡು ಅಂತ. ಮದುವೆ ಆದಾಗ ಅವರು ನನಗೆ ಕೊಡ್ತಾಯಿದ್ರು ನಿಜ, ಸೀರೆ ತಂದು ಕೊಡ್ತಾ ಇರಲಿಲ್ಲ ಅಥವಾ ಒಂದು ಜೊತೆ ಒಂದು ಡಜನ್ ಬಳೆ ತಂದು ಕೊಡ್ತಾ ಇರಲಿಲ್ಲ, ದುಡ್ಡು ಮಾತ್ರ ಕೊಡ್ತಿದ್ರು, ನಿನ್ಗೇನು ಬೇಕೋ ಅದು ತಗೋ ಅಂತ ಹೇಳ್ಬಿಟ್ಟು ಕೊಡ್ತಿದ್ರು. ಸೊ ಅದ್ರ ಮಧ್ಯೆ ಒಂದು ಟೂ ಇಯರ್ಸ್ ಏನೋ ಅವ್ರು ನನಗೇನು ಕೊಟ್ಟಿಲ್ಲ, ಅವ್ರನ್ನ ನಾನು ಕೇಳೂ ಇಲ್ಲ. ಈ ಸರಿ ಅವ್ರು ನನಗೆ ಎರಡೂವರೆ ಸಾವಿರ ಕೊಟ್ಟಿದ್ದಾರೆ ಅಮೌಂಟನ್ನ. ಅದನ್ನು ನನಗೇನು ಬೇಕೋ ನಾನು ತೊಗೊತೀನಿ, ಅಥವಾ ನನಗೇನಕ್ಕಾದ್ರೂ ಯೂಸ್ ಆಗುತ್ತೆ ಅಂತ ನಾನು ಸೇವಿಂಗ್ಸ್ ಮಾಡ್ಕೋಬೋದು, ಆ ಥರ ಎಲ್ಲ ಮಾಡ್ಬೋದೇ ಹೊರತು ಅವರು ಏನೋ ನಮಗೆ ಕೊಡ್ತಾರೆ ಅನ್ನೋದು ಒಂದೇ ರೀಸನ್ಗೆ ಮಾತ್ರ ನಾನು ಯಾವತ್ತೂ ಈ ಥರ ಭೀಮನ ಅಮಾವಾಸ್ಯೆನ ಮಾಡೋದಕ್ಕೆ ಹೋಗಲ್ಲ. ಅವ್ರಿಗೆ ಗೊತ್ತು, ಅವ್ರೇನಾದ್ರು ತೊಗೊಂಡು ಬಂದರೆ ಒಂದೊಂದು ಸರಿ ನನಗೆ ಇಷ್ಟ ಆಗುತ್ತೆ, ಒಂದೊಂದು ಸರಿ ನನಗೆ ಇಷ್ಟ ಆಗಲ್ಲ ಅಂತೇಳ್ಬಿಟ್ಟು ಅದ್ರ ಬದಲು ಅವರು ನನ್ನ ಕೈಗೆ ಹಣನ ಕೊಟ್ಬಿಡ್ತಾರೆ, ನೀನು ಏನಾದ್ರು ತೊಗೋ ನಿನ್ಗೆ ಇಷ್ಟ ಆಗಿರೋದು ಅಂತ ಹೇಳ್ಬಿಟ್ಟು. ಅವ್ರು ಯಾವತ್ತೂ ನನಗೆ ಈ ಸರ್ಪ್ರೈಸ್ ಗಿಫ್ಟ್ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದು ಕೊಟ್ಟಿದ್ದಿಲ್ಲ. ನಾನು ಫಸ್ಟೇ ಕೇಳಿರ್ತೀನಿ, ಇನ್ನೇನು ಬರ್ಡೇ ಬರುತ್ತೆ ಅಥವಾ ಆ್ಯನಿವರ್ಸರಿ ಬರುತ್ತೆ, ಆ ಟೈಮಲ್ಲಿ ನನಗೆ ಈ ಥರದ್ದು ಬೇಕು ಅಂತ ನಾನು ಕೇಳಿರ್ತೀನಿ ಅವ್ರ ಹತ್ರ ಒಂದು ತ್ರೀ ಫೋರ್ ಟೈಮ್ಸು. ಅವ್ರು ಅದನ್ನು ನೆನಪಲ್ಲಿ ಇಟ್ಕೊಂಡಿರ್ತಾರೆ. ಸುಮ್ಮ ಸುಮ್ಮನೆ ಅವ್ರು ಯಾವತ್ತೂ ನನಗೆ ಗಿಫ್ಟು ಇದನ್ನು ತಗೋ ಅಂತ ಹೇಳ್ಬಿಟ್ಟು ಕೊಟ್ಟಿಲ್ಲ. ಬರ್ಡೇಗೆ ಅಥವಾ ಆ್ಯನಿವರ್ಸರಿಗೆ ಆ ಥರದಕ್ಕೆ ಮಾತ್ರ ಅವರು ಕೊಟ್ಟಿದ್ದಾರೆ ಅಷ್ಟೇ. ನಾನು ಸುಮ್ಮ ಸುಮ್ಮನೆ ಕೇಳೋಳಲ್ಲ, ಕೊಡಿಸಿ ಕೊಡಿಸಿ ಅಂತ ಹಠ ಮಾಡೋಳಂತೂ ಅಲ್ಲೇ ಅಲ್ಲ. ಒಂದು ಟೂ ತ್ರೀ ಟೈಮ್ಸ್ ಕೇಳೇ ಕೇಳ್ತೀನಿ, ನನಗೆ ಈ ಥರದ್ದು ಬೇಕು ಕೊಡಿಸಿ ಅಂತ. ಅವ್ರು ಇಲ್ಲ ನನ್ನ ಕೈಯಲ್ಲಿ ಆಗಲ್ಲ ಅಂದಾಗ ನಾನು ಸುಮ್ಮನೆ ಆಗಿಬಿಡ್ತೀನಿ. ಸೊ ಹಾಗಾಗಿ ನನಗೆ ಫೋನ್ ಆಗಿರ್ಬೋದು ಅಥವಾ ಏನಾದರೂ ಚಿನ್ನದ ಒಡವೆ ಕೊಡಿಸಿದ್ದಾರೆ ಅಂತಂದರೆ ನಾನು ಅದನ್ನು ಮುಂಚೆನೇ ಕೇಳಿರ್ತೀನಿ, ಒನ್ ಇಯರ್ ಬ್ಯಾಕ್ ಅಥವಾ ಸಿಕ್ಸ್ ಮಂತು. ಯಾವುದೇ ಒಂದು ವಸ್ತುನ ತೊಗೋಬೇಕು ಅಂದರೆ ಅದು ನಿಜವಾಗ್ಲೂ ಸುಲಭದ ಮಾತಲ್ಲ, ಅದಕ್ಕೆ ಅಂತ ಸ್ವಲ್ಪ ಸೇವಿಂಗ್ಸ್ನ ಮಾಡಿಕೊಂಡು ನಾವು ತೊಗೋಬೇಕಾಗತ್ತೆ. ನಾವು ಹಂಗೆ ತೊಗೊಂಡ್ಬಿಡ್ತೀವಿ ಅಂದರೆ ನಮಗೇನು ಲಕ್ಷಾನುಗಟ್ಟಲೆ ಸಂಬಳ ಯಾರೂ ಕೊಡೋದಿಲ್ಲ, ನಾವು ಕಷ್ಟಪಟ್ಟರೆ ನಮಗೆ ದುಡ್ಡು ಅನ್ನೋದು ಸಿಗುತ್ತೆ.
ಆ್ಯಂಡ್ ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆಗಿರೋ ಕಾರಣ ನಮಗೆ ಸುಮ್ಮನೆ ಯಾವುದು ದುಡ್ಡು ಬರೋದಿಲ್ಲ, ನಾವು ಕಷ್ಟಪಟ್ಟಿರೋದೇ ನಮ್ಗೆ ದುಡ್ಡು ಬರುತ್ತೆ ಅಷ್ಟೇ. ರೀಸೆಂಟಾಗಿ ನಮ್ಮ ಮಗಳು ಫಂಕ್ಷನ್ನ ತುಂಬಾ ಗ್ರ್ಯಾಂಡಾಗಿ ಮಾಡಿದ್ವಿ. ಆ ಫಂಕ್ಷನ್ನ ನೋಡಿದವರು ಈ ಈ ಥರ ಕ್ವಶನ್ಸ್ ಮಾಡಿದಾರೇನೋ, ತುಂಬಾ ಕ್ವಶನ್ಸ್ ಮಾಡ್ತಾರೆ ನನಗೆ. ಅದನ್ನೆಲ್ಲ ಸಪ್ರೇಟ್ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ ಥರ ಎಲ್ಲ ಯಾಕೆ ಕೇಳ್ತಾರೆ ಅಂತ ನನಗೆ ಇದುವರೆಗೂ ಅರ್ಥ ಆಗ್ತಾಯಿಲ್ಲ. ಸೊ ಅವರು ನಮ್ಮನ್ನು ಏನು ಅಂದ್ಕೊಂಡಿದ್ದಾರೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಾಗ್ತಾಯಿಲ್ಲ. ಎಲ್ಲ ನಮಗೆ. Hello everyone, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಭೀಮನ ಅಮಾವಾಸ್ಯೆ, ಎಲ್ಲರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಯಾರೆಲ್ಲ ಪೂಜೆ ಎಲ್ಲ ಮಾಡಿದ್ರಿ, ಯಾರಿಗೆಲ್ಲ ಪೂಜೆ ಮಾಡೋ ಅಭ್ಯಾಸ ಇದೆ, ಸೊ ಕಮೆಂಟ್ಸಲ್ಲಿ ತಿಳಿಸಿ. ನಮ್ಮನೇಲಿ ಜಸ್ಟ್ ಈಗ ತಾನೇ ಪೂಜೆ ಎಲ್ಲ ಮುಗೀತು. ಆ್ಯಂಡ್ ಸ್ವಲ್ಪ ಧೂಪ ಹಾಕಿದ್ದೀನಿ, ಅದರದ್ದೇ ಸ್ಮೆಲ್ಲು. ಸೊ ಈ ವಿಡಿಯೋದಲ್ಲಿ ಚಿನ್ನುಗೆ ಚಿನ್ನು ಫಂಕ್ಷನ್ನ ಮಾಡಿದ್ವಲ್ಲ, ಸೊ ಅದಕ್ಕೆ ಚಿನ್ನು ಫಂಕ್ಷನ್ ನಡೀತಲ್ಲ ರೀಸೆಂಟಾಗಿ, ಅವಳ ಫಂಕ್ಷನ್ಗೆ ಏನೆಲ್ಲ ಗಿಫ್ಟ್ ಬಂದಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅವಳಿಗೂ ನನಗೂ ಕ್ಯೂರಿಯಾಸಿಟಿ ಜಾಸ್ತಿ, ಓಪನ್ ಮಾಡಿ ಅವತ್ತೇ ನೋಡಿಬಿಟ್ವಿ. ಅಂದರೆ ಅಮ್ಮ ಮತ್ತು ಅಣ್ಣ ಅತ್ತಿಗೆ ಎಲ್ಲರೂ ಇದ್ರಲ್ವಾ, ಅವರು ನೋಡ್ಬೋದು ಅಂತ ಹೇಳ್ಬಿಟ್ಟು ಅವತ್ತೇ ಫ್ರೀ ಮಾಡಿಕೊಂಡು ಓಪನ್ ಮಾಡಿ ನೋಡಿಬಿಟ್ವಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ. ಪವರ್ ಬೇರೆ ಸಿಂಗಲ್ ಇದೆ, ವಿಡಿಯೋ ಕ್ಲಾರಿಟಿ ಬರುತ್ತೆ ಇಲ್ಲ ಗೊತ್ತಿಲ್ಲ. ಮೊದಲನೇದಾಗಿ ಇದು ಮೂರು ಫ್ರೇಮ್ ಬಂದಿದೆ. ಇದು ಅವ್ರ ಫ್ರೆಂಡ್ಸ್ ತೊಗೊಂಡು ಬಂದು ಕೊಟ್ಟಿರೋವಂಥದ್ದು, ಕ್ಲಾಸ್ಮೇಟ್ಸು. ತುಂಬಾ ಚೆನ್ನಾಗಿದೆ ಫ್ರೇಮ್ಸ್ ಎಲ್ಲನೂ. ಇದು ಕೃಷ್ಣ ಮತ್ತು ರಾಧೆದು. ಸಖತ್ ಶೈನ್ ಶೈನ್ ಅಂದರೆ ಶೈನ್ ಹೊಡೆಯುತ್ತೆ ಇದು. ವಾಲ್ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಲೈಟಿಂಗ್ಸ್ ಎಲ್ಲ ತುಂಬಾ ಶೈನಿಂಗ್ ಬರುತ್ತೆ. ಆ್ಯಂಡ್ ಇದೊಂದು ಪೀಸ್ಫುಲ್ಲಾಗಿ ಬುದ್ಧ ಸ್ಟ್ಯಾಚು ಕೊಟ್ಟಿದ್ದಾರೆ. ಸೊ ಫ್ರೇಮ್ನ ಕೊಟ್ಟಿದ್ದಾರೆ. ನನಗೆ ಆಲ್ಮೋಸ್ಟ್ ಬುದ್ಧ ಫ್ರೇಮ್ಸ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನಮ್ಮನೇಲೂ ಒಂದು ಬುದ್ಧದು ವಿಗ್ರಹ ಪುಟಾಣಿದು ಇಟ್ಟಿದ್ದೀನಿ.
ನನಗೆ ಕೊಟ್ಟಿದ್ದು ಗಿಫ್ಟ್ ಅದು.
ಹ್ಞೂ ಅದು ವೈಷ್ಣವಿಗೆ ಬಂದಿದ್ದಂಥ ಗಿಫ್ಟ್ ಅದು. ಆ್ಯಂಡ್ ಇನ್ನೊಂದು ಇದು ನೇಚರ್ದು ಫ್ರೇಮ್ನ ಕೊಟ್ಟಿದ್ದಾರೆ.
ಚಿನ್ಮಯ ಕೊಡು.
ಇದು ಮೂರು ಅವರ ಕ್ಲಾಸ್ಮೇಟ್ಸ್ ಅವಳಿಗೆ ತುಂಬ ಪ್ರೀತಿಯಿಂದ ತೊಗೊಂಡು ಬಂದು ಕೊಟ್ಟರು. ತುಂಬಾ ಖುಷಿ ಆಯಿತು ನನಗೆ. ಸೊ ಅವ್ರು ಬಂದಿದ್ದೆ ನನಗೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಇದು ಆಲ್ಮೋಸ್ಟ್ ಓಪನ್ ಮಾಡಿಬಿಟ್ಟಿದ್ದೀವಿ. ಇದು ನನ್ನ ಫ್ರೆಂಡ್, ಅಂದರೆ ನಾನು ಕೆಲಸ ಮಾಡ್ತಿದ್ನಲ್ವಾ, ಸೊ ಅವ್ರನ್ನೂ ಇನ್ವೈಟ್ ಮಾಡಿದ್ದೆ. ಅವರು ತೊಗೊಂಡು ಬಂದು ಕೊಟ್ಟಂಥ ಗಿಫ್ಟು ದೀಪನ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ದೀಪ ಬಂದರೆ ತುಂಬಾ ಒಳ್ಳೇದಂತೆ ಮನೆಗೆ, ದೀಪ ಕೊಟ್ಟಿದ್ದಾರೆ. ಸೊ ಈ ದೀಪದ ಥರನೇ ನಮ್ಮ ಮನೆ ಬೆಳಗಲಿ ಅಂತ ಹಾರೈಸಿದ್ರು. ಸಖತ್ ಖುಷಿ ಆಯಿತು, ಅವ್ರು ಬಂದಿದ್ದೆ ನಂಗೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಇದೊಂದು ಇದು ನನ್ನ husband ಇದ್ದಾರಲ್ಲ, ಅವರ ಕ್ಲೋಸ್ ಫ್ರೆಂಡ್ ಕೊಟ್ಟಿರೋವಂಥ ಗಿಫ್ಟು. ಬೆಳ್ಳಿದು ಕುಂಕುಮ ಭರಣಿ ಕೊಟ್ಟಿದ್ದಾರೆ. ಪ್ಲೈನ್ ಡಿಸೈನಲ್ಲಿದೆ, ಡಿಸೈನ್ ಏನಿಲ್ಲ, ಜಸ್ಟ್ ಪ್ಲೈನಲ್ಲಿದೆ. ವೆಯ್ಟ್ ಚೆನ್ನ ವೆಯ್ಟು ತುಂಬ ವೆಯ್ಟ್ ಇದೆ. ಸೊ ಅವ್ರು ಬಂದಿದ್ದೆ ಖುಷಿ ಆಯಿತು. ಅವ್ರು ಈ ಗಿಫ್ಟೆಲ್ಲ ತೊಗೊಂಡು ಬರ್ತಾರೆ ಅಂತ ನಾವು ಅಂದ್ಕೊಂಡು ಇರಲಿಲ್ಲ. ಸೊ ಚೆನ್ನಾಗಿದೆ ಗಿಫ್ಟ್ ಎಲ್ಲನೂ. ಆನಂತರ ಇದು ನಮ್ಮ ಅತ್ತಿಗೆ ತೊಗೊಂಡ್ಬಂದು ಕೊಟ್ಟಿರೋದು, ನಮ್ಮ ಅಣ್ಣ ಮತ್ತು ನಮ್ಮ ಅತ್ತಿಗೆ. ಇದು ಸಿಲ್ವರ್ ಗಿಫ್ಟೇ ಕೊಟ್ಟಿದ್ದಾರೆ ಅವರನ್ನು. ಬ್ರೇಸ್ಲೆಟ್ ಬ್ರೇಸ್ಲೆಟ್ ಅಂತ ನಂಗೆ ತುಂಬಾ ಇಷ್ಟ ಆಯಿತು.
ನಮ್ಮಮ್ಮನೇ ಹಾಕೊಂತವ್ರೆ ಬ್ರೇಸ್ಲೆಟ್ನ.
ಈ ರೀತಿ ಇದೆ ಡಿಸೈನ್. ಇದು ಚಿನ್ನು ಟೂ ಡೇಸ್ ಹಾಕ್ಕೊಂಡಿದ್ಲು ಆ್ಯಂಡ್ ನಾನು ಒಂದು ಟೂ ತ್ರೀ ಡೇಸ್ ಹಾಕ್ಕೊಂಡಿದ್ದೆ, ನನಗೆ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು.
ಇಲ್ಲ ಇಲ್ಲ, ನಮ್ಮಮ್ಮನೇ ಇಸ್ಕೊಂಬಿಟ್ರು.
ಸೊ ಡಿಸೈನ್ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಇದು ಬೆಳ್ಳಿದು ಬ್ರೇಸ್ಲೆಟು ಚಿನ್ನುಗೆ ಅವ್ರ ಅತ್ತೆ ಕೊಟ್ಟಿರೋವಂಥದ್ದು, ನಮ್ಮ ಅಣ್ಣ ಮತ್ತು ನಮ್ಮ ಅತ್ತಿಗೆ ಕೊಟ್ಟಿರೋ ಗಿಫ್ಟ್ ಅದು. ಆನಂತರ ಇನ್ನೊಂದು, ಇದನ್ನು ಸಿಲ್ವರೇ ಚೈನ್ ತೊಗೊಂಡು ಬಂದು ಕೊಟ್ಟಿದ್ದೆ. ಅವಳು ತುಂಬ ದಿನದಿಂದ ನನ್ನ ಹತ್ರ ಕೇಳ್ತಿದ್ಲು, ಮಮ್ಮಿ ನನಗೊಂದು ಚೈನ್ ಬೇಕು ಕೊಡಿಸಿ ಅಂತ. ಸೊ ಫೈನಲಿ ಅವ್ರ ಅತ್ತೆನೇ ತೊಗೊಂಡು ಬಂದು ಕೊಟ್ಬಿಟ್ಟಿದ್ದಾರೆ ಚೈನ್ನ. ಚೈನು ಅಷ್ಟೇ ಚೆನ್ನಾಗಿದೆ ಡಿಸೈನು. ಅವಳು ಇನ್ನೂ ಈ ಚೈನ್ ಹಾಕ್ಕೊಂಡಿಲ್ಲ, ಡೈಲಿ ಯೂಸ್ಗೆ ಹಾಕ್ಕೊತೀನಿ ಅಂತ ಇದ್ದಾಳೆ. ನಾನೇ ಸ್ಕೂಲ್ಗೆ ಹೋಗ್ತಾಳಲ್ವಾ, ಸ್ಕೂಲಲ್ಲೆಲ್ಲ ಬೇಡ ಅಂತ ಹೇಳ್ಬಿಟ್ಟು ತೆಗೆದಿಟ್ಟಿದ್ದೀನಿ ಅಷ್ಟೇ. ಇನ್ನೆಲ್ಲನೂ ಫುಲ್ಲು ಡ್ರೆಸ್ಸಸ್ಸೇ ಬಂದಿದೆ ಅವಳಿಗೆ. ಯಾವ ಡ್ರೆಸ್ ಹೆಂಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಒಂದೊಂದೇ. ಇಷ್ಟು ಡ್ರೆಸ್ ಬಂದಿದೆ ನೋಡಿ, ಅದನ್ನು ತೆಗಿಯೋದಕ್ಕೂ ಆಗ್ತಾ ಇಲ್ಲ.
ಮಾ ಮಾ ಮಾ
ಇಷ್ಟೆಲ್ಲ ಡ್ರೆಸ್ ಬಂದಿದೆ. ಒಂದು ಕವರಲ್ಲಿ ಹಾಕ್ಬಿಟ್ಟು ಮೇಲೆ ಹಾಕ್ಬಿಟ್ಟಿದ್ದೀನಿ. ಆಲ್ಮೋಸ್ಟ್ ಅವಳ ಹತ್ರ ತುಂಬಾ ಡ್ರೆಸ್ಸಸ್ ಇದೆ, ಹೊಸ ಡ್ರೆಸ್ಸು. ಹಾಗಾಗಿ ಇದನ್ನು ಫುಲ್ ಕವರ್ ಕಟ್ಬಿಟ್ಟು ಮೇಲೇ ಹಾಕ್ಬಿಟ್ಟಿದ್ದೀವಿ, ತೆಗ್ದೇ ಇಲ್ಲ. ಇದೊಂದು ಪ್ಯಾರೆಟ್ ಗ್ರೀನಲ್ಲಿ ಪ್ಲಾಜಾ ಪ್ಯಾಂಟ್ ಬಂದಿದೆ.
ಅಮ್ರಮ್ಮದು.
ಸುಮ್ಮನೆ ಇರು ವೈಶು, ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಮಗಳು ಫುಲ್ ತರಲೆ ಅಂದರೆ ತರಲೆ ಮಾಡ್ತಾ ಇದ್ದಾಳೆ. ಇದೊಂದು ಪ್ಯಾರೆಟ್ ಗ್ರೀನಲ್ಲಿ ಪ್ಲಾಜಾ ಪ್ಯಾಂಟು ಚೆನ್ನಾಗಿದೆ. ಸದ್ಯಕ್ಕೆ ಅವಳಿಗಂತೂ ಇದಾಗೋದಿಲ್ಲ, ಸ್ವಲ್ಪ ದೊಡ್ಡದೇ ಆಗುತ್ತೆ. ಇದೆಲ್ಲ ಎತ್ತಿಟ್ಬಿಡ್ತೀನಿ, ನೆಕ್ಸ್ಟ್ ಯಾವಾಗಲಾದರೂ ಹಾಕ್ಕೊತಾಳೆ. ಅವಳ ಹತ್ರ ಆಲ್ಮೋಸ್ಟ್ ಈ ಸರಿ ಸಖತ್ತು ಡ್ರೆಸ್ ಶಾಪಿಂಗ್ ಆಗಿಬಿಟ್ಟಿದೆ. ನಾನೇ ತುಂಬ ಡ್ರೆಸ್ಸಸ್ನ ಕೊಡಿಸ್ಬಿಟ್ಟಿದ್ದೀನಿ. ಇದು ಅದರದ್ದು ಕುರ್ತಾ, ಡಾರ್ಕ್ ಗ್ರೀನಲ್ಲಿದೆ, ಪ್ಯಾಂಟು ಪ್ಯಾರೆಟ್ ಗ್ರೀನಲ್ಲಿ ಬಂದಿದೆ, ಚೆನ್ನಾಗಿದೆ ಬಟ್ಟೆ. ಇದು ನಮ್ಮಮ್ಮ ಇದ್ದಾರಲ್ವ, ಸೊ ಫ್ರೆಂಡು ಕೊಟ್ಟಿರುವಂಥದ್ದು. ಆ್ಯಂಡ್ ಇದೊಂದು ಮಿಡಿ ಪಿಂಕ್ ಕಲರಲ್ಲಿ ಫುಲ್ಲು ಸ್ಟೋನ್ ವರ್ಕ್ ಇದೆ, ಅಂದರೆ ಮಿರರ್ ವರ್ಕ್ ಇದೆ, ಸಾರಿ ಸ್ಟೋನ್ ವರ್ಕ್ ಅಲ್ಲ, ಮಿರರ್ ವರ್ಕ್ ಇದೆ. ಈ ರೀತಿ ಇದೆ ನೋಡಿ.
ಅವಳು ಲೆಹೆಂಗ ಯೂಸ್ ಮಾಡೋದೇ ಡೌಟು. ಸೊ ಈ ಥರದೊಂದು ಲೆಹೆಂಗ ನೆಟ್ಟೆಡಲ್ಲಿ, ಇದಕ್ಕೆ ಕಾಂಬಿನೇಷನ್ ಕಾಂಬಿನೇಷನ್ ಎಲ್ಲೆಲ್ಲಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ ನಮಗೆಲ್ಲನೂ. ಇದ್ರ ಕಾಂಬಿನೇಷನ್ನು ಹಾಂ ಇಲ್ಲಿದೆ ನೋಡಿ.
ಎಲ್ಲ ಒಂದು ಡಸ್ಟ್ಬಿನ್ ತರ ಮಾಡ್ತಾರೆ.
ಅದ್ರದ್ದು ಕಾಂಬಿನೇಷನ್ ಈ ಥರ ಇದೆ ಟಾಪ್. ಇದೇನು ಇದೇನು ಕಲರ್ ವೈಶ? ನೇರಳೆ ಕಲರ್,
ನೇರಳೆ.
ನೇರಳೆ ಕಲರಲ್ಲಿ ಬಂದಿದೆ ಟಾಪು. ಈ ರೀತಿ ಇದೆ ಸೆಟ್. ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅವಳು ವೇರ್ ಮಾಡ್ತಾಳೆ ಇಲ್ಲ ಗೊತ್ತಿಲ್ಲ ಅವಳಿಗೆ. ಈ ಥರ ಈ ಥರ ಇದೆ ಕಾಂಬಿನೇಷನ್, ತುಂಬಾ ಚೆನ್ನಾಗಿದೆ ಇವೆರಡರದ್ದು. ಆ್ಯಂಡ್ ಇದು ಒಂದು ಮಿಡಿ, ಇದು ಅಷ್ಟೇ ಪರ್ಪಲ್ ಕಲರಲ್ಲೇ ಬಂದಿದೆ. ಕ್ರಶ್ ಮೆಟೀರಿಯಲಲ್ಲಿದೆ. ಫುಲ್ಲು ಏನು ಹೇಳ್ತಾರೆ ಎಂಬ್ರಾಯ್ಡರಿ ವರ್ಕಲ್ಲಿದೆ, ಲಾಂಗ್ ಆಗಿದೆ ನೋಡಿ, ಈ ರೀತಿ ಇದೆ, ಚೆನ್ನಾಗಿದೆ ಇದೂ. ಸೊ ಇದು ಆಲ್ಮೋಸ್ಟು ಟಾಪು ಬಾಟಮ್ ಎಲ್ಲನೂ ಒಂದೇ ಕಲರಲ್ಲೇ ಬಂದಿದೆ, ಕಲರ್ ಕಾಂಬಿನೇಷನ್ ಏನಿಲ್ಲ. ಟಾಪು ಮತ್ತು ಬಾಟಮ್ ಎಲ್ಲನೂ ಒಂದೇ ಕಲರಲ್ಲೇ ಇದೆ ನೋಡಿ. ಇದು ಅದ್ರ ಟಾಪು ಚೆನ್ನಾಗಿದೆ, ಫ್ಯಾನ್ಸಿಯಾಗಿ ಟಾಪು. ಆ್ಯಂಡ್ ಅದ್ರ ಜೊತೆ ಇದೊಂದು ಕೋಟ್. ಇದನ್ನು ವೇರ್ ಮಾಡೇ ಮಾಡ್ತಾಳೆ ಆಲ್ಮೋಸ್ಟ್ ಅವಳು. ಒಂದು ಟೂ ಟೈಮ್ಸ್ ಆದರೂ ವೇರ್ ಮಾಡ್ಬೋದು. ಫುಲ್ಲು ಕೋಟಲ್ಲಿ ಎಂಬ್ರಾಯ್ಡಿಂಗ್ ಬಂದಿದೆ, ವೈಟ್ ಥ್ರೆಡಲ್ಲಿ ಎಂಬ್ರಾಯ್ಡಿಂಗು ಮತ್ತು ಮಿರರ್ ವರ್ಕ್ ಬಂದಿದೆ. ಈ ರೀತಿ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಇದೂ ಅಷ್ಟೇ. ಇದೊಂದು ಫ್ರಾಕ್ ಬಂದಿದೆ, ಲೈಟ್ ಕಲರಲ್ಲಿ, light yellow and light sky blue ಅಲ್ಲಿ ಫ್ರಾಕ್ ಈ ರೀತಿ ಇದೆ ನೋಡಿ. ನನಗೆ ಆಗುತ್ತೆ ಆಲ್ಮೋಸ್ಟ್, ನಾನು ಅವಳಷ್ಟೇ ಹೈಟ್ ಇದ್ದೀನಿ, ನನಗೆ ಆಗುತ್ತೆ ಆಲ್ಮೋಸ್ಟ್.
ನೀನು ಹಾಕೊಂಡ್ಯಾ ಅದಕ್ಕೆ?
ಈ ಥರ ಇದೆ ಫ್ರಾಕ್. ಸಖತ್ ಅಂದರೆ ಸಖತ್ ಸಾಫ್ಟಾಗಿದೆ ಫ್ರಾಕ್. ಅವಳು ಇತ್ತೀಚೆಗೆ ಫ್ರಾಕ್ ಹಾಕ್ತಾ ಇಲ್ಲ, ಫ್ರಾಕ್ ಇಷ್ಟನೇ ಪಡ್ತಿಲ್ಲ ಅವಳು. ನೋಡಬೇಕು, ಅವಳು ಯೂಸ್ ಮಾಡಿಲ್ಲ ಅಂದರೆ ನಮ್ಮ ವೈಷ್ಣವಿಗೆ ಅದಾಗುತ್ತೆ. ಕರೆಂಟ್ ಹೊರಟೆ ಹೋಯ್ತು, ಸಿಂಗಲ್ ಇತ್ತು, ಹೊರಟೆ ಹೋಯ್ತು. ಹಾಂ, ಆವಾಗಲೇ ತೋರಿಸೋದಲ್ಲ ಪಿಂಕ್ ಕಲರು ಲೆಹೆಂಗಾ. ಸೊ ಅದ್ರದ್ದು ದುಪ್ಪಟ್ಟ ಇಲ್ಲಿದೆ ನೋಡಿ. ಯಾವುದು ಸೆಟ್ ಸೆಟ್ ಹಂಗೆ ಮಡ್ಚಿಟ್ಟಿಲ್ಲ ನಾವು, ಜಸ್ಟ್ ನೋಡ್ಬಿಟ್ಟು ಅವತ್ತು ಹಂಗೆ ಫೋಲ್ಡ್ ಮಾಡಿ ಎತ್ತಿಟ್ಬಿಟ್ವಿ. ಎಲ್ಲರೂ ಇದ್ರಲ್ಲ ನೋಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವತ್ತು ತೆಗ್ದಿದ್ವಿ ಅಷ್ಟೇ.
ಹಾಗೆ ಇದು ಇದು ಆಲ್ಮೋಸ್ಟ್ ನಮ್ಮ ಅತ್ತಿಗೆನೇ ಕೊಟ್ಟಿರೋದು. ತುಂಬ ಅವಳಿಗೆ ಲೆಹಂಗಾನೇ ಬಂದಿದೆ. ಸಾರಿ, ಇದು ಫ್ರಾಕ್ ಟೈಪಲ್ಲಿದೆ, ಚೆನ್ನಾಗಿದೆ ಇದು ಡ್ರೆಸ್. ನಂಗೆ ಸಖತ್ ಇಷ್ಟ ಆಯಿತು. ಕಲರ್ ಆಗಿರ್ಬೋದು, ಇದ್ರ ಮೇಲೆ ಫುಲ್ಲು ವರ್ಕ್ ಇದೆ, ಈ ರೀತಿ ಇದೆ. ಫುಲ್ ಲಾಂಗ್ ಡ್ರೆಸ್ ಇದು, ಲಾಂಗ್ ಡ್ರೆಸ್. ಆಲ್ಮೋಸ್ಟ್ ಇನ್ನೇನು ಇನ್ನೊಂದು ಇಯರ್ ಅವಳಿಗೆ ಬಟ್ಟೆನೇ ತೆಗೆಯೋಷ್ಟಿಲ್ಲ, ಅಷ್ಟೊಂದು ಬಟ್ಟೆಗಳು ಬಂದಿದೆ ಅವಳಿಗೆ. ಅದಕ್ಕೆ ಇದೊಂದು ಕೋಟ್ ಬಂದಿದೆ. ಸ್ಕೂಲಲ್ಲಿ ಹೇಗೋ ಅವಳಿಗೆ ಸ್ಲೀವ್ಲೆಸ್ ಅಲೋ ಮಾಡ್ತಿಲ್ಲ ಆ್ಯಂಡ್ ಜೀನ್ಸ್ ಎಲ್ಲ ಅಲೋ ಮಾಡ್ತಿಲ್ಲ, ಡ್ರೆಸ್ಸಸ್ ಮಾತ್ರನೇ ಸ್ಕೂಲಲ್ಲಿ ಅಲೋ ಮಾಡ್ತಿದ್ದಾರೆ. ಬರ್ಡೇಗಾಗಿರ್ಬೋದು, ಯಾವುದೇ ಒಂದು ಫಂಕ್ಷನ್ಗಾಗಿರ್ಬೋದು, ಸ್ಲೀವ್ಸ್ ಸ್ಲೀವ್ಲೆಸ್ ಎಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ. ಇದೊಂದು ದುಪ್ಪಟ್ಟ, ಸಿಲ್ಕ್ ಮೆಟೀರಿಯಲಲ್ಲಿ ದುಪ್ಪಟ್ಟ ಬಂದಿದೆ. ದುಪ್ಪಟ್ಟ ತುಂಬ ದೊಡ್ಡದಾಗಿದೆ. ಎಲ್ಲ ಲೆಹಂಗಾನೇ ಬಂದಿದೆ ಅವಳಿಗೆ, ಸುಮಾರಷ್ಟು ಲೆಹಂಗಾನೇ ಬಂದಿದೆ. ಇದೊಂದು ವೈಟ್ ಕಲರಲ್ಲಿ, ಇದು ನಮ್ಮ ಅಕ್ಕ ತಂದಿರೋದು. ನಂಗೆ ಆಲ್ಮೋಸ್ಟ್ ಗೊತ್ತು, ಅವಳು ಸೆಲೆಕ್ಟ್ ಮಾಡೋದಕ್ಕೆ ಅಂತಲೇ ಫೋಟೋ ಕಳಿಸ್ಬಿಟ್ಟಿದ್ಲು ನನಗೆ. ವೈಟ್ ಕಲರಲ್ಲಿ ಟಾಪ್ ಬಂದಿದೆ. ಆ್ಯಂಡ್ ಇದೊಂದು ದುಪ್ಪಟ್ಟ, ಸೇಮ್ ಲೆಹೆಂಗ ಏನಿದೆ ಆ ಕಲರ್ ದುಪ್ಪಟ್ಟ, ಅದಕ್ಕೆ ವೈಟ್ ಕಲರು ಅಂಚನ್ನ ಕೊಟ್ಟಿದ್ದಾರೆ ಅಷ್ಟೇ. ಈ ಥರದ್ದೊಂದು ಬೆಲ್ಟ್, ಟೈ ಮಾಡೋಕ್ಕೊಂದು ಬೆಲ್ಟ್. ಇದೇನು ಸ್ಯಾರಿಗೆಲ್ಲ ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಮಾಡಿಕೊಂಡ್ರೆ ಸ್ಯಾರೀಸ್ಗೂ ವೇರ್ ಮಾಡ್ಕೋಬೋದು, ಆ ಥರ ಇದೆ ಬೆಲ್ಟು. ಈ ರೀತಿ ಇದೆ ನೋಡಿ, ಬ್ಲೂ ಕಲರಲ್ಲಿ ಲೆಹೆಂಗ. ವೈಶು ಈ ಕಡೆ ಲೈಟ್ ಹಂಗೆ ಹಾಕಪ್ಪು ವೈಶು, ತುಂಬ ಲಾಂಗ್ ಇದೆ ಲೆಹೆಂಗ.
ಹ್ಮ್ ಕೊಡು.
ಈ ಕಡೆದು ತುಂಬ ದೊಡ್ಡದಾಗಿದೆ lehenga, blue colour can can ಕೊಟ್ಟಿದ್ದಾರೆ, ಫುಲ್ಲು ಫ್ರಿಲ್ ಟೈಪಲ್ಲಿ ತುಂಬ ದೊಡ್ಡದಾಗಿ ಬರುತ್ತೆ ಇದು.
ಇದೊಂದು ಫ್ರಾಕ್, ಚೂಟಿದಾರ ಏನಂತಾರೆ ಗೊತ್ತಿಲ್ಲ, ಚೂಡಿದಾರ ಅಂತ ಅನಿಸುತ್ತೆ. ಸೊ ಒನ್ ಪೀಸ್, ಇದಕ್ಕೆ ಪ್ಯಾಂಟ್ ಏನು ಬಂದಿಲ್ಲ. So one piece frock type ಇದೆ, ಲಾಂಗ್ ಫ್ರಾಕು. ಇದಕ್ಕೆ ಇದೊಂದು ಬೆಲ್ಟ್ ಈ ರೀತಿ ಬೆಲ್ಟ್ ಒಂದು ಬಂದಿದೆ. ಇದು ಇದು ನೇರಳೆ ಕಲರ್, ಕಲರ್ ಸೂಪರಾಗಿದೆ. ಆ್ಯಂಡ್ ಫುಲ್ಲು ಶೈನಿಂಗ್ ಪ್ರಿಂಟೆಡ್ ಇದೆ ನೋಡಿ. ಫುಲ್ಲು ಡ್ರೆಸ್ ಫುಲ್ಲು ಒಂದೇ ಶೈನಿಂಗ್ ಪ್ರಿಂಟೆಡ್. ಆ್ಯಂಡ್ ಇದೊಂದು ಡ್ರೆಸ್, ಇದು ಮರೂನ್ ಕಲರಲ್ಲಿದೆ. ಇದು ಬಟ್ಟೆ ಏನು ಹೇಳ್ತಾರೆ, ಫು ಒಂಥರ ನೈಸ್ ಇದೆ, ತುಂಬ ನೈಸ್ ಇದೆ ಬಟ್ಟೆ. ಇದು ನನ್ನ ತಂಗಿ ತಂದಿರೋದು, ನನಗೆ ಗೊತ್ತಾಗ್ಬಿಡ್ತು ಅವಳು ಅವಳೇ ತಂದಿರೋದು ಅಂತ. ಸೊ ಇದು ಫುಲ್ಲು ಸ್ಟೋನ್ ವರ್ಕ್ ಇದೆ ನೋಡಿ, ನೆಕ್ ಫುಲ್ಲು ಸ್ಟೋನ್ ವರ್ಕ್ ಇದೆ. ಇದು ಆಲ್ಮೋಸ್ಟ್ ಇದೆ, ಹೆವಿ ವರ್ಕ್ ಇದೆ ಇದು. ಸ್ಲೀವ್ಸ್ಗೂ ನೋಡ್ ನೋಡ್ಬೋದು, ಹೆವಿ ವರ್ಕ್ ಅಂದರೆ ಹೆವಿ ವರ್ಕ್ ಇದೆ. ಇಲ್ಲೂ ಅಷ್ಟೇ ಬೆಲ್ಟ್ ಹತ್ರನೂ ಫುಲ್ಲು ಸ್ಟೋನ್ ವರ್ಕೆ. ಇನ್ನು ಆಲ್ಮೋಸ್ಟ್ ಇದೆಲ್ಲನೂ ಪ್ಲೈನೇ ಇದೆ. ಲಾಂಗ್ ಫ್ರಾಕ್ ಇದು, ಮೆರೂನ್ ಕಲರ್, ಕಲರ್ ಮಾತ್ರ ತುಂಬಾ ಚೆನ್ನಾಗಿದೆ. ಎಲ್ಲದಕ್ಕೂ ಒಳಗಡೆ can can ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ ಡ್ರೆಸ್ಸಸ್ ಎಲ್ಲ. ಅದಕ್ಕೆ ಇದೊಂದು ದುಪ್ಪಟಾಸ್ ಕೊಟ್ಟಿದ್ದಾರೆ. ಹಾಂ, ನನಗೆ ಇದೊಂದು ಡ್ರೆಸ್ ತುಂಬ ಇಷ್ಟ ಆಯಿತು. ಇದು ನಮ್ಮ ನಿವಿ ಮೇಡಮ್ ಸೆಲೆಕ್ಟ್ ಮಾಡಿರೋದು. ಆಲ್ಮೋಸ್ಟ್ ಅವಳು ಡ್ರೆಸ್ನ ಸೆಲೆಕ್ಟ್ ಮಾಡಬೇಕಾದ್ರೆ ಅವಳು ಒಪ್ಪದೇ ಇಲ್ಲ, ಈ ಡ್ರೆಸ್ ಆ ಡ್ರೆಸ್ ಅಂತ ಸಖತ್ ಸೆಲೆಕ್ಟ್ ಮಾಡ್ತಾಳೆ. ಈ ಡ್ರೆಸ್ಸು ನನಗೆ ಪ್ಯಾಟ್ರನ್ ತುಂಬಾ ಇಷ್ಟ ಆಯಿತು. ವೈಟು ಮತ್ತು ವೈಲೆಟ್ ಕಲರ್, ಅಂದರೆ ಬ್ಲೂ ಕಲರಲ್ಲಿ ಲೀಫ್ ಡಿಸೈನಲ್ಲಿದೆ. ಸಖತ್ತಾಗಿದೆ ಡ್ರೆಸ್ ಮಾತ್ರ ಇದು. ಈ ರೀತಿ ಇದೆ ನೋಡಿ, ಫುಲ್ಲು ವರ್ಕ್ ಇದೆ, ರೌಂಡ್ ನೆಕ್ ಮಿರರ್ ಡಿಸೈನಲ್ಲಿ. ಆ್ಯಂಡ್ ಫುಲ್ ಲಾಂಗ್ ಗೌನ್ ಇದು, ತುಂಬ ಚೆನ್ನಾಗಿದೆ ಪ್ಯಾಟರ್ನ್ ಅಂತ. ಹ್ಞೂ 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 ಫ್ರೆಂಡ್ಶಿಪ್ ಬ್ಯಾಂಡಾ? ನೀನು ಒಂದು ತೊಗೊಂಡು ಕಟ್ಟೋದು.
ಹ್ಞೂ, ನಾನೊಂದು ಒಂದು ಮಾಡಿದೆ.
ಹ್ಞೂ ಸರಿ. ಆ್ಯಂಡ್ ಲಾಸ್ಟ್ ಫೈನಲಿ ಇದೊಂದು ಸಿಲ್ವರ್ ಕಲರಲ್ಲಿ ಟಾಪು, ಮತ್ತು ಇದು ತುಂಬ ಇದೇ ಕಲರ್ ಡ್ರೆಸ್ ಬಂದುಬಿಟ್ಟಿದೆ ಈ ಸರಿ ಇವಳಿಗೆ. ಸಾರಿ, ಈ ಸರಿ ಅಲ್ಲ, ತುಂಬ ಡ್ರೆಸ್ ಇದೇ ಕಲರ್ ಬಂದುಬಿಟ್ಟಿದೆ ಇವಳಿಗೆ. ಫುಲ್ಲು ವರ್ಕ್ ಇದೆ ನೋಡಿ, ತಣಮಿಣ ತಣಮಿಣ ಅಂತ ಇರ್ತಾಳೆ ಹಾಕ್ಕೊಂಡ್ಬಿಟ್ರೆ. ಬಾಟಮಲ್ಲಿ ಈ ರೀತಿ ವರ್ಕ್ ಇದೆ ಅವಳಿಗೆ, ಚುಮ್ಕಿ ವರ್ಕ್. ಚುಮ್ಕಿ ವರ್ಕ್ ಅಂದರೆ ಇದೇನು ಕೈ ಕುಯ್ಕೊಳ್ಳುತ್ತಲ್ಲ ಆ ಥರ ಎಲ್ಲ ವರ್ಕ್ ಇಲ್ಲ, ಚೆನ್ನಾಗಿದೆ ಇದು. ಈ ರೀತಿ ಇದೆ ನೋಡಿ. ಬ್ಯಾಕ್ ಸೈಡ್ ಈ ರೀತಿ. ಇದಕ್ಕೆ ಒಂದು ಪ್ಯಾಂಟ್ ಆ್ಯಂಡ್ ಇದೊಂದು ದುಪ್ಪಟ್ಟ. ಇದು ಒಳಗಡೆ ಹೋಗೋದಕ್ಕೂ ಜಾಗ ಇಲ್ಲ, ಬೀರನ್ನ ಫುಲ್ಲು ಜರುಗಿಸ್ಬಿಟ್ಟಿದ್ದಾರೆ. ಇದು ಸ್ವಿಚ್ ಬೋರ್ಡ್ದು ಸ್ವಿಚ್ ಹೋಗಿತ್ತು ಅಂತ ಹೇಳ್ಬಿಟ್ಟು ಒಳಗಡೆಗೆ ಹೋಗೋದಕ್ಕೂ ಜಾಗ ಇಲ್ಲ, ಆ ಥರ ಇದೆ ನಮ್ಮ ಬೆಡ್ರೂಮ್ ಇವಾಗ. ಇದು ಒಂದು ಸ್ವಿಚ್ಚು ಹೋಗಿದೆ ಅಂದ್ಬಿಟ್ಟು ಎಲ್ಲ ಜರುಗಿಸಿಟ್ಬಿಟ್ಟು ಹೋಗಿದ್ದಾರೆ. ಫೈನಲಿ ರೆಡಿ ಆದ್ವಿ. ಜಸ್ಟು ಸ್ಯಾರಿನ ಚೇಂಜ್ ಮಾಡಿದೆ ಅಷ್ಟೇ, ಕುರ್ತಾ ಹಾಕ್ಕೊಂಡಿದ್ದೀನಿ. ನನ್ನ ಫೇಸ್ ಏನು ವಾಶ್ ಮಾಡಿಲ್ಲ, ಸೊ ಬಸ್ಸಿಗೆ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು. ಚಿನ್ನು ಬರ್ತಾ ಇದ್ದಾಳೆ, ಚಿನ್ನು ರೆಡಿ ಆದ್ಲು. ಅವಳೊಂದು ಬ್ಯಾಗ್ ತೊಗೊತಾಳೆ, ನಾನೊಂದು ಬ್ಯಾಗ್ ತೊಗೊಂಡಿದ್ದೀನಿ. ನೀನು ತೊಗೊಂಡಿಲ್ಲ. ಬುಜ್ಜಿ ಇಲ್ಲೇ ಇರ್ತಾಳೆ. ಬುಜ್ಜಿ ಬುಜ್ಜಿ ಬರಲ್ವಂತೆ, ಬುಜ್ಜಿ ಇಲ್ಲೇ ಇರ್ತಾಳೆ ಟಿ ವಿ ನೋಡಿಕೊಂಡು. ಸೊ ನಾವು ಹೋಗ್ಬಿಟ್ಟು ಬರ್ತೀವಿ. ಆಧಾರ್ ಕಾರ್ಡ್ ತಗೋ.
ಇದು ಇದ್ರೆ
ಹ್ಞೂ ಸರಿ, ಹೋಗೋಣ. ಬುಜ್ಜಿ ಬಾಯ್, ಬುಜ್ಜಿ ಬಾಯ್.
ವೈಶು, ನಿಂದು ಬೀರು ಎಲ್ಲ ಐತೆ ವೈಶು. ಬಾಯ್ ಮಾ.
ಮೆಹಂದಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ, ಚಿನ್ನು ಹಾಕಿರೋ ಮೆಹಂದಿ. ಫುಲ್ ಕೈ ತುಂಬ ಹಾಕಿದಾಳೆ ಅವಳು. ನೋಡಿ ಡಿಸೈನ್ ತುಂಬ ಚೆನ್ನಾಗಿ ಹಾಕಿದ್ದಾಳೆ, ಕೈ ತಿರುಗ್ಸೋಕ್ಕಾಗಲ್ಲ, ಚೆನ್ನಾಗಿ ಹಾಕಿದ್ದಾಳೆ ಮೆಹಂದಿ.
ಅಮ್ಮ ಇಲ್ಲಿ ನನ್ನ ಕಾಲು.
ಯಾವ ಡಿಸೈನ್ ನೋಡಿದ್ರೆ ಆ ಡಿಸೈನ್ ಹಾಕ್ತಾಳೆ. ಆ್ಯಂಡ್ ಫೈನಲಿ ನಾನು ಚಿನ್ನು ಇಬ್ಬರು ಹೊರಟ್ವಿ. ಬಸ್ ರೆಡಿ ಆಗಿತ್ತು. ಈ ಬಸ್ ಬಿಟ್ಟರೆ ನೆಕ್ಸ್ಟು ಸುತ್ತಾಕೊಂಡು ಹೋಗಬೇಕು, ನನಗದು ಬೇಜಾರು. ಇದಾದರೆ ಡೈರೆಕ್ಟ್ ಹೋಗ್ಬಿಡುತ್ತೆ, ಜಸ್ಟ್ ಒನ್ ಒನ್ ಅವರಲ್ಲಿ ರೀಚ್ ಆಗಿಬಿಡ್ತೀವಿ. ಆ್ಯಂಡ್ ಇದೇ ಬಸ್ಗೆ ಹೋಗಿ ಇದೇ ಬಸ್ಗೆ ರಿಟರ್ನ್ ಬಂದುಬಿಡೋಣ ಅಂತ. ಸ್ಕೂಟಿ ತೊಗೋಬೋದಾಗಿತ್ತು, ಮಳೆ ಬರೋ ಆಗಿತ್ತು ಅಂತ ಹೇಳ್ಬಿಟ್ಟು ಬಸ್ಗೆ ಹೊರಟ್ವಿ ಅಷ್ಟೇ. ಏನಾಗಲ್ಲ ಬಿಡಿ.
ಎಷ್ಟು ಜನ ಇದ್ರು ಬಸ್ಸಾಗ?
ಸ್ವಲ್ಪ ಜನನೇ ಇದ್ದಿದ್ದು, ಒಂದೆರಡು ಸ್ಟಾಪರ್ ಇದ್ರಷ್ಟೆ.
ಎಲ್ಲ ಎತ್ನ.
ಅದಕ್ಕೆ ಯಾರಿಗೂ ಹೇಳ್ಬೇಡಿ ಮೇಡಮ್ ಪ್ಲೀಸ್, ನಮ್ಮ ಕೆಲಸ. ಆ್ಯಂಡ್ ಬಸ್ಸಲ್ಲಿ ಬರಬೇಕಾದ್ರೆ ವೀಡಿಯೋ ಮಾಡ್ಬೋದಾಗಿತ್ತು. ಫೈನಲಿ ಅಮ್ಮನ ಮನೆಗೆ ರೀಚ್ ಆದೆ. ಬರಬೇಕಾದ್ರೆ ಒಂದು ಆಕ್ಸಿಡೆಂಟ್ ಆಗಿಬಿಡ್ತು. ಸೊ ಬಸ್ಸು ಮತ್ತು ಬೈಕ್ ಅಂತ ಅನ್ಕೊತೀನಿ, ನಾನು ಅಷ್ಟು ಸರಿಯಾಗಿ ನೋಡಿಲ್ಲ. ಆ ಬೈಕೆ ನಾನು ವೀಡಿಯೋ ಮಾಡೋದೇ ಸ್ಟಾಪ್ ಮಾಡಿಬಿಟ್ಟೆ.
ಅಮ್ಮನ ಮನೆಯಿಂದ ಸಂಜೆ ಬರೋಷ್ಟರಲ್ಲಿ ಏಳುವರೆ ಆಗಿಬಿಟ್ಟಿತ್ತು. ಸೊ ಭೀಮನ ಅಮಾವಾಸ್ಯೆ ಸ್ಪೆಷಲ್ ಏನು ಸ್ವೀಟ್ ಮಾಡ್ತಾಯಿಲ್ಲ, ಸ್ವೀಟ್ ನಮ್ಮ ಮನೇಲಿ ಅಷ್ಟು ತಿನ್ನೋದಿಲ್ಲ. ಹಾಗಾಗಿ ಬಿಸಿ ಸ್ವಲ್ಪ ಅನ್ನ ರಸಂ ಜೊತೆ ಬೋಂಡ ಮಾಡೋಣ ಅಂತೇಳಿ ಪಾತ್ರೆಗಳೆಲ್ಲ ಹಾಗೇ ಇದೆ. ಈಗ ಸ್ವಲ್ಪ ಬಿಸಿ ಬಿಸಿ ಬೋಂಡ ಮಾಡಿ ಊಟ ಮಾಡಿಕೊಂಡು ಕಿಚನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದು. ನಾಳೆ ಬೆಳಗ್ಗೆ ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಬೇಕು. ಹಾಗಾಗಿ ಕಿಚನ್ನ ಇವತ್ತು ನೈಟೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡೆ, ಜಾಮೂನು ಮೊನ್ನೆ ಎಲ್ಲ ಕೇಸರಿ ಭಾತ್ ಮಾಡಿದೆ. ಸ್ವೀಟ್ ನಮ್ಮ ಮನೇಲಿ ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ, ನಾನ್ ವೆಜ್ ಆದರೆ ಇಷ್ಟಪಟ್ಟು ತಿಂತಾರೆ. ಸೊ ನಮ್ಮ ಮನೇಲಿ ಇವತ್ತಿಂದ ಇನ್ನು ಒನ್ ಮಂತ್ ಅಂದರೆ ಗೌರಿ ಹಬ್ಬ ಆಗೋವರೆಗೂ ನಾನ್ ವೆಜ್ ತಿನ್ನಲ್ಲ. ಸೊ ವೀಕೆಂಡಲ್ಲಿ ಇನ್ನೇನಾದರೂ ಪನ್ನೀರು, ಮಶ್ರೂಮು ಆ ಥರದ್ದು ಏನಾದರೂ ರೆಸಿಪೀಸ್ನ ಮಾಡ್ಕೋಬೇಕಷ್ಟೇ. ಈಗ ಬಿಸಿ ಬಿಸಿ ಬೋಂಡ ಮಾಡಿಕೊಂಡು ಅನ್ನ ರಸ ಜೊತೆ ತಿಂದ್ಬಿಟ್ಟು ಕಿಚನ್ ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಅಷ್ಟೇ. ಬೆಳಗ್ಗೆ ಸ್ವಲ್ಪ ಬೇಗ ಎದ್ದೇಳಬೇಕು, ಹೊರಗಡೆ ಹೋಗೋದಿದೆ. ಸ್ವಲ್ಪ ಪೋಸ್ಟ್ ಆಫೀಸಲ್ಲಿ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡ್ರೆ ನಾಳೆ ಕೆಲಸ ಕ್ಲಿಯರ್ ಆಗುತ್ತೆ. ಸೊ
ಸೊ ಫೈನಲಿ ಅಮ್ಮನ ಮನೆಯಿಂದ ಮನೆಗೆ ರೀಚ್ ಆದೆ. ನೈಟ್ ಊಟಕ್ಕೆ ಅಂತ ಹೇಳ್ಬಿಟ್ಟು ಅನ್ನ ರಸ ಮಾಡಿದ್ದೆ. ಸಿಂಪಲಾಗಿ ಅದ್ರ ಜೊತೆ ಸೊಪ್ಪಿನ ಬೋಂಡ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಯಾರೂ ಸ್ವೀಟೆಲ್ಲ ಅಷ್ಟು ತಿನ್ನೋದಿಲ್ಲ, ಹಾಗಾಗಿ ಸೊಪ್ಪಿನ ಬೋಂಡ ಮಾಡ್ಕೊಂಡು ಬಿಡೋಣ ಅಂತೇಳಿ. ಆ್ಯಂಡ್ ವೀಡಿಯೋ ಕ್ಲಾರಿಟಿ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ, ತುಂಬಾ ಬ್ಲರ್ರಾಗಿ ಕಾಣ್ತಾ ಇದೆ. ಸೊ ಲೈಟಿಂಗ್ ಎಫೆಕ್ಟ ಏನೋ ರಿಂಗ್ ಲೈಟ್ ಕೇಳ್ತಾ ಇದ್ದೀನಿ ನನ್ನ ಹಸ್ಬೆಂಡ್ಗೆ, ಒಂದು ರಿಂಗ್ ಲೈಟ್ ಕೊಡಿಸಿ, ನನಗೆ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು. ಸೊ ನೋಡೋಣ ಯಾವಾಗ ಕೊಡಿಸ್ತಾರೆ ಅಂತ ಹೇಳ್ಬಿಟ್ಟು. ಬ್ಯಾಕ್ ಕ್ಯಾಮ್ರೆಯಿಂದ ಆದರೆ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ, ಫ್ರಂಟ್ ಕ್ಯಾಮ್ರೆಯಿಂದ ತುಂಬಾ ಬ್ರೈಟ್ನೆಸ್ ಕಾಣುತ್ತೆ, ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಏನ್ರಿ ಬ್ರೆಡ್?